ಉಳ್ಳಾಲ ದರ್ಗಾದಲ್ಲಿ ಉರುಸ್ ಕಾರ್ಯಕ್ರಮ ನಡೀತಿದೆ. ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ನಾನು ದರ್ಗಾಕ್ಕೆ ಐವತ್ತು ಕುರಿಗಳನ್ನು ಹರಕೆ ನೀಡುತ್ತೇನೆ. ಈ ಹೇಳಿಕೆ ಬ್ಯಾರಿ ಸಮುದಾಯದ ನಡುವೆ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಗುಂಪು ಹತ್ಯೆ ಗಂಭೀರ ಪ್ರಕರಣವಾಗಿದೆ. ಗುಂಪು ಹತ್ಯೆಯನ್ನು ಬುಡದಿಂದಲೇ ಕಿತ್ತು ಬಿಸಾಡಬೇಕಿದೆ. ನಾವು ನಂಬಿರುವ, ಮತ ನೀಡುವ Congress ಸರ್ಕಾರ ಅಧಿಕಾರದಲ್ಲಿರುವಾಗಲೇ ಪರಿಸ್ಥಿತಿ ಈ ರೀತಿಯಾದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿಪ್ರಿಯರ ಹಿತ ಕಾಪಾಡುವವರು ಯಾರು ಎಂಬ ಚರ್ಚೆ ನಡೆದಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ರೇಖಾ ಹಾಸನ. ಉಳ್ಳಾಲ ದರ್ಗಾದಲ್ಲಿ ಉರುಸ್ ನಡೀತಿದೆ. ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ನಾನು ದರ್ಗಾಕ್ಕೆ ಐವತ್ತು ಕುರಿಗಳನ್ನು ಹರಕೆ ನೀಡುತ್ತೇನೆ ಎಂದು ಭಾಷಣದಲ್ಲಿ ಹೇಳಿದ್ದಾರೆ. ಈ ಹೇಳಿಕೆ ಬ್ಯಾರಿ ಸಮುದಾಯದ ನಡುವೆ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಚರ್ಚೆ ತಾರಕಕ್ಕೇರುತ್ತಿದ್ದಂತೆ ಪರ ವಿರೋಧ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗಿವೆ. ನಮಗೆ ಬೇಕಿರುವುದು ಕುರಿ ಅಲ್ಲ, ಕುರಿ ನೀಡುವ ನಾಯಕರೂ ಅಲ್ಲ. ನಾವು ನಿಮ್ಮನ್ನು ಕುರಿಗಾಗಿ ಆಯ್ಕೆ ಮಾಡಿದ್ದೂ ಅಲ್ಲ. ನಮಗೆ ಬೇಕಿರುವುದು ಕ್ರಿಮಿನಲ್ಗಳಿಗೆ ಸರಿಯಾದ ಶಿಕ್ಷೆ, ಗಲಭೆ, ಕ್ಷೋಭೆ, ಕೊಲೆ, ಪ್ರತೀಕಾರ ಇಲ್ಲದ ನೆಮ್ಮದಿಯ ಸಮಾಜ, ಶಾಂತಿ ಸಮಾಧಾನದ ಜೀವನ, ಹಿಂದೂ, ಕ್ರೈಸ್ತ, ಮುಸಲ್ಮಾನ ಸೌಹಾರ್ದದಿಂದ ಬದುಕುವ ಸರ್ವಜನಾಂಗದ ಶಾಂತಿಯ ದಕ್ಷಿಣ ಕನ್ನಡ. ಈ ಬಗ್ಗೆ ಕ್ರಮ ಕೈಗೊಳ್ಳಿ, ಆ ಬಗ್ಗೆ ಮಾತನಾಡಿ, ಮಾತನಾಡಿದಂತೆ ನಡೆದುಕೊಳ್ಳಿ ಎಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬ್ಯಾರಿ ಜನಾಂಗದವರ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಡೆದ ಭಾರೀ ಚರ್ಚೆಯ ಕೆಲವು ತುಣುಕುಗಳಿವು. ಬ್ಯಾರಿ ಸಮುದಾಯದ ವಿವಿಧ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ನಾಯಕರು, ಮುಂದಾಳುಗಳು, ಸಾಮಾಜಿಕ ಜಾಲತಾಣಗಳ ಸಕ್ರಿಯ ಬಳಕೆದಾರರು ಇರುವ ಹತ್ತು ಹಲವು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಈ ಚರ್ಚೆ ತಾರಕಕ್ಕೇರಿತ್ತು. ಮೇ ಹತ್ತರ ಶನಿವಾರ ರಾತ್ರಿ ಆರಂಭವಾದ ಚರ್ಚೆ ಮೇ ಹನ್ನೊಂದರ ಭಾನುವಾರ ರಾತ್ರಿವರೆಗೂ ಮುಂದುವರೆದಿತ್ತು. ಕೆಲವರಂತೂ ಒಂದೇ ಒಂದು ನಿಮಿಷವೂ ಬಿಡದೆ ಒಂದಿಡೀ ದಿನ ಚರ್ಚೆಯಲ್ಲಿ ಪಾಲ್ಗೊಂಡದ್ದು ಕಂಡುಬಂದಿದೆ. ಅಷ್ಟಕ್ಕೂ ಈ ಚರ್ಚೆ ಯಾಕೆ ನಡೀತಂದ್ರೆ, ಮುಸ್ಲಿಮರ ಪ್ರಸಿದ್ಧ ಶ್ರದ್ಧಾ ಕೇಂದ್ರವಾದ ಉಳ್ಳಾಲ ದರ್ಗಾದಲ್ಲಿ ಉರುಸ್ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ನಾನು ದರ್ಗಾಕ್ಕೆ ಐವತ್ತು ಕುರಿಗಳನ್ನು ಹರಕೆ ನೀಡುತ್ತೇನೆ ಎಂದು ತನ್ನ ಭಾಷಣದಲ್ಲಿ ಹೇಳಿದ್ದಾರೆ. ಈ ಹೇಳಿಕೆ ಬ್ಯಾರಿ ಸಮುದಾಯದ ನಡುವೆ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಚರ್ಚೆ ತಾರಕಕ್ಕೇರುತ್ತಿದ್ದಂತೆ ಪರ ವಿರೋಧ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗಿವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಲೆ, ಕೊಲೆ ಯತ್ನ, ಪ್ರತೀಕಾರದ ಕೃತ್ಯಗಳು ದಿನೇ ದಿನೇ ಹೆಚ್ಚುತ್ತಿವೆ. ಸಾಮಾಜಿಕ ಜಾಲತಾಣಗಳಲ್ಲಿ ಬಹಿರಂಗವಾಗಿ ಬೆದರಿಕೆ ಪೋಸ್ಟ್ಗಳನ್ನು ಹಾಕಲಾಗ್ತಿದೆ. ಜವಾಬ್ದಾರಿ ಸ್ಥಾನದಲ್ಲಿರುವ ಜನಪ್ರತಿನಿಧಿಗಳೇ ಒಂದು ಸಮುದಾಯದ ವಿರುದ್ಧ ಸುಳ್ಳು ಆರೋಪಗಳನ್ನು ಹೊರಿಸಿ ದ್ವೇಷ ಭಾಷಣ ಮಾಡ್ತಿದ್ದಾರೆ. ಇದರಿಂದ ಜಿಲ್ಲೆಯಲ್ಲಿ ದ್ವೇಷದ ವಾತಾವರಣ ಹೆಚ್ಚುತ್ತಿದೆ. ಹಿಂದೂ ಮುಸ್ಲಿಮರ ನಡುವಿನ ಸೌಹಾರ್ದತೆ ಕೆಡ್ತಿದೆ. ಈ ಬಗ್ಗೆ ಏನಾದರೂ ಕ್ರಮ ಕೈಗೊಳ್ಳುವ ಮತ್ತು ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಬಗ್ಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಭರವಸೆ ನೀಡ್ತಾರೇನೋ ಎಂಬ ನಿರೀಕ್ಷೆಯಲ್ಲಿದ್ದವರಿಗೆ ಅವರು ಕೇವಲ ಕುರಿ ಹರಕೆ ನೀಡುವ ಘೋಷಣೆ ಮಾಡಿ ಹೋಗಿರುವುದು ಬ್ಯಾರಿ ಸಮುದಾಯದ ಅಸಮಾಧಾನಕ್ಕೆ ಕಾರಣವಾಗಿದೆ. ಮಂಗಳೂರು ಹೊರವಲಯದ ಕುಡುಪುವಿನ ಭಟ್ರಕಲ್ಲುರ್ಟಿ ದೇವಸ್ಥಾನದ ಬಳಿ ಕೇರಳದ ವಯನಾಡ್ ಜಿಲ್ಲೆಯ ಸುಲ್ತಾನ್ ಬತ್ತೇರಿ ತಾಲೂಕಿನ ಪುಲ್ಪಲ್ಲಿ ಗ್ರಾಮದ ನಿವಾಸಿ ಅಶ್ರಫ್ ಎಂಬ ಯುವಕನನ್ನ ಗುಂಪೊಂದು ಹತ್ಯೆ ಮಾಡಿದೆ. ಪ್ರಕರಣಕ್ಕೆ ಸಂಬಂಧಿಸಿ ಇಪ್ಪತ್ತೊಂದು ಆರೋಪಿಗಳನ್ನು ಬಂಧಿಸಲಾಗಿದೆ.
ಆದರೆ ಈವರೆಗೆ ಈ ಪ್ರಕರಣದ ಪ್ರಮುಖ ಆರೋಪಿ ರವೀಂದ್ರ ಎಂಬಾತನ ಬಂಧನ ಆಗಿಲ್ಲ. ಗುಂಪು ಹತ್ಯೆ ಗಂಭೀರವಾದ ಪ್ರಕರಣ ಎಂದು ಸುಪ್ರೀಂ ಕೋರ್ಟ್ ಬಣ್ಣಿಸಿದೆ. ಹಾಗಾಗಿ ಪ್ರಕರಣದ ಪ್ರಮುಖ ಆರೋಪಿಯನ್ನ ಬಂಧಿಸಿ ಎಲ್ಲ ಆರೋಪಿಗಳ ಮೇಲೆ ಯುಎಪಿಎ ಕಾಯ್ದೆ ಹಾಕಬೇಕೆಂದು ಸರ್ಕಾರವನ್ನ ಒತ್ತಾಯಿಸಿದ್ದೇವೆ. ಆದರೆ ನಮ್ಮ ಮನವಿಗೆ ಸರ್ಕಾರದಿಂದ ಯಾವುದೇ ಸ್ಪಂದನೆ ದೊರೆಯುತ್ತಿಲ್ಲ ಎಂಬುದು ಬ್ಯಾರಿ ಸಮುದಾಯದ ಆಕ್ರೋಶವಾಗಿದೆ. ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಕೊಲೆ ನಡೆದ ಮರುದಿನ ಬಜರಂಗದಳದ ಮುಖಂಡ ಶರಣ್ ಪಂಪ್ವೆಲ್ ದಕ್ಷಿಣ ಕನ್ನಡ ಜಿಲ್ಲಾ ಬಂದ್ಗೆ ಕರೆ ನೀಡಿದರು. ಪರಿಣಾಮ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವೆಡೆ ಬಜರಂಗದಳ ಕಾರ್ಯಕರ್ತರು ಬಲವಂತದ ಬಂದ್ ನಡೆಸಿದ್ದರಿಂದ ಹಲವು ಅಹಿತಕರ ಘಟನೆಗಳು ಸಂಭವಿಸಿವೆ. ಈ ಹಿನ್ನೆಲೆಯಲ್ಲಿ ಶರಣ್ ಪಂಪ್ವೆಲ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಆದರೂ ಆತನ ಬಂಧನ ನಡೀತಿಲ್ಲ. ಶರಣ್ ಪಂಪ್ವೆಲ್ ಮತ್ತು ಗುಂಪು ಹತ್ಯೆಯ ಪ್ರಮುಖ ಆರೋಪಿ ರವೀಂದ್ರನ ಬಂಧನಕ್ಕೆ ಇರುವ ತಡೆಯಾದರೂ ಏನು, ತಡೆ ಮಾಡುತ್ತಿರುವವರು ಯಾರು ಎಂದು ಬ್ಯಾರಿ ಸಮುದಾಯ ಸಾಮಾಜಿಕ ಜಾಲತಾಣದಲ್ಲಿ ನಡೆದ ಚರ್ಚೆಯುದ್ದಕ್ಕೂ ಪ್ರಶ್ನಿಸಿದೆ. ಹಣ, ರಾಜಕೀಯ ಸಂಘಟನೆಗಳ ಪ್ರಭಾವ ಇರುವ ವ್ಯಕ್ತಿಗಳು ಎಷ್ಟೇ ದೊಡ್ಡ ಅಪರಾಧ ಮಾಡಿದ್ರೂ ಅವರನ್ನು ಬಂಧಿಸುವ, ಕಾನೂನು ಕ್ರಮ ಜರುಗಿಸುವ ಕೆಲಸ ಆಗ್ತಿಲ್ಲ. ಇದರಿಂದ ಅವರು ಕಾನೂನಿನ ಕುಣಿಕೆಯಿಂದ ಪಾರಾಗುವುದಲ್ಲದೆ ನಾವೇನ್ ಮಾಡಿದ್ರೂ ನಡೆಯುತ್ತೆ ಅನ್ನುವಂತಹ ಭಾವನೆ ಅವರಲ್ಲಿ ಮೂಡ್ತಿದೆ. ಇದು ಅವರಲ್ಲಿಯೂ ಅವರನ್ನ ಅನುಸರಿಸುವ ಕಾರ್ಯಕರ್ತರಲ್ಲಿಯೂ ಇನ್ನಷ್ಟು ಸಮಾಜಘಾತಕ ಕೃತ್ಯ ನಡೆಸಲು ಪ್ರೇರಣೆಯಾಗ್ತಿವೆ. ನಾವು ನಂಬಿರುವ, ಮತ ನೀಡುವ Congress ಸರ್ಕಾರ ಅಧಿಕಾರದಲ್ಲಿರುವಾಗಲೇ ಪರಿಸ್ಥಿತಿ ಈ ರೀತಿಯಾದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿಪ್ರಿಯರ ಹಿತ ಕಾಪಾಡುವವರು ಯಾರು ಎಂಬ ಚರ್ಚೆ ನಡೆದಿದೆ. ಬೆರಳೆಣಿಕೆಯ ಜನರು ಮಾಡುವ ಈ ಕೃತ್ಯದಿಂದ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಭೀತಿಯಿಂದ ಬದುಕುವಂತಾಗಿದೆ. ಮನೆಯಿಂದ ಹೊರಹೋದ ಮಕ್ಕಳು ತಿರುಗಿ ಬರ್ತಾರಾ ಎಂಬ ಭಯ ಹೆತ್ತವರಲ್ಲಿ ಅಡಗಿದೆ. ಕತ್ತಲು ಆವರಿಸುತ್ತಿದ್ದಂತೆ ಮಂಗಳೂರು ನಗರ ನಿಶ್ಶಬ್ದವಾಗ್ತಿದೆ. ಪ್ರವಾಸಿ ತಾಣಗಳು ಬಣಗುಡುತ್ತಿವೆ. ಹಲವು ವೈದ್ಯಕೀಯ ಕಾಲೇಜು, ಉತ್ತಮ ಜೀವನ ಶೈಲಿ, ಸದೃಢ ಆರ್ಥಿಕ ವಲಯವನ್ನು ಹೊಂದಿರುವ ಬುದ್ಧಿವಂತ ಜಿಲ್ಲೆ ಎಂದು ಕರೆಯಲ್ಪಡುವ ದಕ್ಷಿಣ ಕನ್ನಡದ ಶೇಕಡ ತೊಂಬತ್ತರಷ್ಟು ಜನರು ಶಾಂತಿಯನ್ನ ಬಯಸ್ತಿದ್ದಾರೆ. ಆದರೆ ಶೇಕಡ ಹತ್ತಕ್ಕೂ ಕಡಿಮೆ ಸಂಖ್ಯೆಯ ಜನರು ಜಿಲ್ಲೆಯ ಶಾಂತಿಗೆ ಭಗ್ನ ತರ್ತಿದ್ದಾರೆ. ಅವರನ್ನು ಕಾನೂನಿನ ಮೂಲಕ ನಿಯಂತ್ರಿಸಲು ಸರ್ಕಾರಕ್ಕೆ ಯಾಕೆ ಸಾಧ್ಯ ಆಗ್ತಿಲ್ಲ? ಸರ್ಕಾರ ನಡೆಸುವವರು ಇವೆಲ್ಲವನ್ನು ಬಿಟ್ಟು ಕುರಿ ಘೋಷಣೆ ಮಾಡಿ ಯಾರನ್ನು ಕುರಿ ಮಾಡ್ತಿದ್ದಾರೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಯಾಗ್ತಿದೆ. ಅಶ್ರಫ್ ಗುಂಪು ಹತ್ಯೆಯ ಸಂದರ್ಭ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಹೇಳಿಕೆಗೆ ಕೆಂಡಾಮಂಡಲರಾದ ಬ್ಯಾರಿ ನಾಯಕರು ಈ ಇಬ್ಬರು ಸಚಿವರು ಮಂಗಳೂರಿಗೆ ಭೇಟಿ ನೀಡಿದಾಗ ಅವರು ಕುಳಿತಿದ್ದ ಮುಂದಿನ ಟೇಬಲ್ಗೆ ಗುದ್ದಿ ತರಾಟೆಗೆ ತೆಗೆದುಕೊಂಡಿದ್ದರು ಎಂದು ವರದಿಯಾಗಿತ್ತು. ಈ ವರದಿಯನ್ನು ಕೂಡ ಚರ್ಚಾ ವಿಷಯವನ್ನಾಗಿಸಿದ ಸಾಮಾಜಿಕ ಬಳಕೆದಾರರು ಟೇಬಲ್ಗೆ ಗುದ್ದಿ ಬ್ಯಾರಿ ನಾಯಕರ ಕೈ ನೋವಾಗಿದೆಯೇ ಹೊರತು ಅವರ ಬೇಡಿಕೆ ಇನ್ನೂ ಈಡೇರಿಲ್ಲ. ಅಶ್ರಫ್ ಗುಂಪು ಹತ್ಯೆಯ ಪ್ರಮುಖ ಆರೋಪಿ ಇನ್ನೂ ಬಂಧನ ಆಗಿಲ್ಲ. ಅವರ ವಿರುದ್ಧ ಯಾವುದೇ ಕಠಿಣ ಕಾನೂನು ಹೇರಿಲ್ಲ. ರೌಡಿ ಶೀಟರ್ ಹತ್ಯೆ ಬಳಿಕ ಬಂದ್ಗೆ ಕರೆ ನೀಡಿದ ಶರಣ್ ಪಂಪ್ವೆಲ್ ಬಂಧನ ಕೂಡ ಆಗಿಲ್ಲ ಎಂದು Congress ನಾಯಕರ ಕಾಲು ಎಳೆದಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಬೆಳವಣಿಗೆ ಬಗ್ಗೆ ಪ್ರತಿಕ್ರಿಯಿಸಿರುವ ಬಂಟ್ವಾಳ ಎಪಿಎಂಸಿ ಮಾಜಿ ಅಧ್ಯಕ್ಷ Congress ಮುಖಂಡ ಬಂಟ್ವಾಳ ಮುಸ್ಲಿಂ ಸಮಾಜದ ಅಧ್ಯಕ್ಷ ಕೆಎಚ್ ಅಬುಬಕರ್ ಮಾತನಾಡಿ, ಮಂಗಳೂರಿನಲ್ಲಿ ನಡೆದ ಅಶ್ರಫ್ ಎಂಬ ಅಮಾಯಕ ಯುವಕನ ಗುಂಪು ಹತ್ಯೆಯನ್ನು ಸರಿಯಾಗಿ ತನಿಖೆ ನಡೆಸಿ ಹಂತಕರಿಗೆ ಕಠಿಣ ಶಿಕ್ಷೆ ಆಗುವಂತೆ ಮಾಡಬೇಕಾದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಶ್ರಫ್ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿರುವುದಕ್ಕೆ ಹತ್ಯೆ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಪರಮೇಶ್ವರ್ ಅವರ ಈ ಹೇಳಿಕೆ ಅಶ್ರಫ್ ಹತ್ಯೆಯನ್ನು ಪರೋಕ್ಷವಾಗಿ ಬೆಂಬಲಿಸಿದಂತೆ ಇತ್ತು. ಅಶ್ರಫ್ ಹತ್ಯೆ ಪ್ರಕರಣವನ್ನು ತನಿಖೆ ನಡೆಸಿದ ಪೊಲೀಸರು ಅಶ್ರಫ್ ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಯಾವುದೇ ಅಂಶ ಪತ್ತೆಯಾಗಿಲ್ಲ ಎಂದು ಹೇಳಿದ್ದಾರೆ. ಈ ಬಗ್ಗೆ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರೇ ಸ್ಪಷ್ಟಪಡಿಸಿದ್ದಾರೆ. ಪೊಲೀಸರ ತನಿಖೆಯಲ್ಲೂ ಪತ್ತೆಯಾಗದ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ದಾರೆ ಎಂಬ ವಿಷಯ ಗೃಹ ಸಚಿವರಿಗೆ ಹೇಗೆ ತಿಳಿತು? ಅವರಿಗೆ ಮಾಹಿತಿ ಎಲ್ಲಿಂದ ಲಭಿಸಿತು? ಗೃಹ ಸಚಿವರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಾಹಿತಿ ನೀಡುವವರು ಯಾರು? ಅವರಿಗೆ ಬೇರೆ ಯಾರಾದರೂ ಸಂಘದ ಮೂಲದಿಂದ ಮಾಹಿತಿ ನೀಡಲಾಗ್ತಿದೆಯಾ ಎನ್ನುವ ಬಗ್ಗೆ ಜಿಲ್ಲೆಯ ಜನರಿಗೆ ಹಲವು ಸಂಶಯಗಳು ಇವೆ. ಜನರಿಗೆ ಇರುವ ಈ ಸಂಶಯಗಳಿಗೆ ಅವರು ಉತ್ತರ ನೀಡಬೇಕು. ಅಶ್ರಫ್ ಕೊಲೆ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಅನ್ಯ ಧರ್ಮದ ಯುವಕನ ಹತ್ಯೆಯಾಗಿದೆ ಎಂದಿದ್ದಾರೆ. ಗುಂಡೂರಾವ್ ಹೇಳುವ ಆ ಅನ್ಯ ಧರ್ಮ ಯಾವುದು? ಸರ್ಕಾರಕ್ಕೆ ಇರುವ ಧರ್ಮ ಯಾವುದು? ಗುಂಡೂರಾವ್ ಸರ್ಕಾರದ ಪ್ರತಿನಿಧಿಯೋ ಅಥವಾ ಯಾವುದಾದ್ರೂ ಧರ್ಮದ ಪ್ರತಿನಿಧಿಯೋ ಎಂಬುದನ್ನ ಸ್ಪಷ್ಟಪಡಿಸಬೇಕು. ಒಬ್ಬ ಉಸ್ತುವಾರಿ ಸಚಿವರಾದವರೇ ಹೀಗೆ ಹೇಳಿದ್ರೆ ಜಿಲ್ಲೆಯ ಸಾಮಾನ್ಯ ಜನರ ಪಾಡೇನು? ಅಶ್ರಫ್ ಗುಂಪು ಹತ್ಯೆ ಮತ್ತು ರೌಡಿ ಶೀಟರ್ ಸುಹಾಸ್ ಹತ್ಯೆಯ ಬಳಿಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದ್ ಹೆಸರಿನಲ್ಲಿ ಹಲವು ಅಹಿತಕರ ಘಟನೆಗಳು ಮತ್ತು ಕೊಲೆ ಯತ್ನ ಪ್ರಕರಣಗಳು ನಡೆದಿವೆ. ಈ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಲ್ಲಿ ಆಕ್ರೋಶ ಇದೆ. ರಾಜ್ಯದಲ್ಲಿ Congress ಸರ್ಕಾರ ಅಧಿಕಾರದಲ್ಲಿ ಇದ್ರೂ ಯಾಕೆ ಈ ರೀತಿಯ ಘಟನೆಗಳಿಗೆ ಅವಕಾಶ ನೀಡಲಾಗ್ತಿದೆ ಎಂಬ ಅಸಮಾಧಾನ ದಕ್ಷಿಣ ಕನ್ನಡ ಜನರಲ್ಲಿದೆ. ಇದರ ಬಗ್ಗೆ Congress ನಲ್ಲಿರುವ ಯಾವ ಮುಸ್ಲಿಂ ನಾಯಕರೂ ಕೂಡ ಸ್ವಇಚ್ಛೆಯಿಂದ ಮಾತನಾಡಲು ಮುಂದೆ ಬರ್ತಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಜಿಲ್ಲೆಯ ಜನರು ಛೀಮಾರಿ ಹಾಕಿದ ಬಳಿಕ ಒಬ್ಬೊಬ್ಬರಾಗಿ ನಾಯಕರು ಎದ್ದು ಬಂದು ಸರ್ಕಾರ, ಸಚಿವರು, ಶಾಸಕರು ಮತ್ತು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಮಾತನಾಡ್ತಾರೆ ಅಥವಾ ಸುದ್ದಿಗೋಷ್ಠಿ ನಡೆಸಿ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಇವು ಮಾಧ್ಯಮಗಳಲ್ಲಿ ವರದಿಯಾಗ್ತವೆ, ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿಯಾಗ್ತವೆ. ಅಷ್ಟಾದರೆ ಸಮಸ್ಯೆಯ ಬಗ್ಗೆ ನಾವು ಮಾತನಾಡಿದ್ದೇವೆ ಎಂಬ ಖುಷಿ ಅವರಲ್ಲಿ ಮೂಡುತ್ತೆ. ಹೆಮ್ಮೆಯಿಂದ ಜನರಲ್ಲಿ ಅದನ್ನು ಹೇಳುತ್ತಾ ನಡೀತಾರೆ. ಆದರೆ ಅದರ ಫಲಿತಾಂಶ ಏನಾಗಿದೆ ಎಂದು ಯಾರೂ ಯೋಚಿಸೋದಿಲ್ಲ. ಎಲ್ಲ ಫಲಿತಾಂಶಗಳು ಶೂನ್ಯವಾಗಿರ್ತವೆ. ಫಲಿತಾಂಶ ಸಿಗುವುದು ಮಾಧ್ಯಮಗಳಲ್ಲಿ ಮಾತ್ರ. ಸರ್ಕಾರದಿಂದ ಯಾವುದೇ ಕ್ರಮ ಆಗುವುದಿಲ್ಲ. ನನ್ನ ನಲವತ್ತೈದು ವರ್ಷದ ಸಾರ್ವಜನಿಕ ಜೀವನದಲ್ಲಿ ನಾನು ನೋಡಿದ ಸತ್ಯ ಇದು. ಇದಕ್ಕಿಂತ ಆಚೆಗೆ ಯಾವುದೂ ನಡೀತಿಲ್ಲ ಎಂಬುದು ಕೆ ಎಚ್ ಅಬೂಬಕರ್ ಅವರ ಮನದಾಳದ ಮಾತು. Congress ಮುಖಂಡ ಮಾಜಿ ಮೇಯರ್ ಅಶ್ರಫ್ ಅವರು ಮತ್ತು Congress ನಾಯಕ ಕೆ ಕೆ ಶಾಹುಲ್ ಹಮೀದ್ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಮುಂಚೂಣಿಯಲ್ಲಿದ್ದು ಹೆಚ್ಚು ಮಾತನಾಡುವುದನ್ನು ನಾವು ಕಾಣುತ್ತಿದ್ದೇವೆ.
ಆ ಇಬ್ಬರೇ ಮಾತನಾಡಿದರೆ ಸಾಕಾಗದು, ಎಲ್ಲ ನಾಯಕರು ಒಗ್ಗಟ್ಟಾಗಿ ಮಾತನಾಡಬೇಕು. ಒಗ್ಗಟ್ಟು ಪ್ರದರ್ಶಿಸದಿದ್ರೆ ಯಾವ ಪ್ರಯೋಜನವೂ ಆಗೋದಿಲ್ಲ. ನಮ್ಮ ವೈಯಕ್ತಿಕ ಲಾಭಕ್ಕೆ ಎಲ್ಲಿಯಾದರೂ ಧಕ್ಕೆಯಾಗಬಹುದೇ, ನಮಗೆ ಪಕ್ಷದಲ್ಲಿ ಸಿಗುವ ಸ್ಥಾನಮಾನಗಳು ನಷ್ಟವಾಗಬಹುದೇ ಎಂಬ ಭೀತಿಯಲ್ಲಿ ಹೆಚ್ಚಿನ ನಾಯಕರು ಇದ್ದಾರೆ. ಈ ಕಾರಣದಿಂದ ಜಿಲ್ಲೆಯ ಸಮಸ್ಯೆಗೆ ಯಾವ ಪರಿಹಾರವೂ ದೊರೆಯುತ್ತಿಲ್ಲ. ಪದೇ ಪದೇ ಅಹಿತಕರ ಘಟನೆ, ಕೊಲೆ, ಪ್ರತೀಕಾರದ ಘಟನೆಗಳು ಹೆಚ್ಚಲು ಕಾರಣವಾಗಿದೆ. ಅಶ್ರಫ್ ಕೊಲೆ ಪ್ರಕರಣದ ಕೆಲವು ಆರೋಪಿಗಳ ಬಂಧನ ಆಗಿದೆ. ಆದರೆ ಪ್ರಮುಖ ಆರೋಪಿ ರವೀಂದ್ರ ಎಂಬಾತನ ಬಂಧನ ಇನ್ನೂ ಆಗಿಲ್ಲ. ಯಾಕಾಗಿಲ್ಲ? ಪೊಲೀಸರು ಬಂಧನ ಮಾಡ್ತಿಲ್ಲ ಅಂದಾದ್ರೆ ಪೊಲೀಸರಲ್ಲಿ ಹೇಳಿಸಿ ಬಂಧನ ಮಾಡಿಸಬೇಕಾದವರು ಯಾರು? ಇಲ್ಲಿ ಯಾವ ಸರ್ಕಾರ ಇರುವುದು? ರಾಜ್ಯದಲ್ಲಿ BJP ಸರ್ಕಾರ ಅಧಿಕಾರದಲ್ಲಿದ್ದರೆ BJP ಆತನನ್ನ ಪೊಲೀಸರ ಮೇಲೆ ಪ್ರಭಾವ ಬೀರಿ ಬಂಧನ ಆಗದಂತೆ ಮಾಡ್ತಿದ್ದಾರೆ ಎಂದು ಹೇಳಬಹುದಿತ್ತು. Congress ಸರ್ಕಾರ ಅಧಿಕಾರದಲ್ಲಿದ್ದರೂ ಹತ್ಯೆ ಪ್ರಕರಣದ ಆರೋಪಿಯ ಬಂಧನ ಆಗ್ತಿಲ್ಲ ಎಂದಾದ್ರೆ ಏನರ್ಥ? ಪರಿಸ್ಥಿತಿ ಹೀಗಾದ್ರೆ ಬ್ಯಾರಿ ಸಮುದಾಯ Congress ಮೇಲೆ ನಂಬಿಕೆ ಇಡುವುದು ಹೇಗೆ? Congress ಗೆ ಮತ ಕೊಡಿ ಎಂದು ಮುಸ್ಲಿಮರಲ್ಲಿ ಕೇಳೋದಾದ್ರೂ ಹೇಗೆ? ಗುಂಪು ಹತ್ಯೆ ಗಂಭೀರ ಪ್ರಕರಣವಾಗಿದೆ. ಗುಂಪು ಹತ್ಯೆಯನ್ನು ಬುಡದಿಂದಲೇ ಕಿತ್ತು ಬಿಸಾಡಬೇಕಿದೆ. ಹಾಗಾಗಿ ಮಂಗಳೂರು ಗುಂಪು ಹತ್ಯೆ ಪ್ರಕರಣದ ಆರೋಪಿಗಳ ವಿರುದ್ಧ ಯುಎಪಿಎ ಹೇರುವಂತೆ ಬ್ಯಾರಿ ಸಮುದಾಯ ಒತ್ತಾಯ ಮಾಡ್ತಿದೆ. ಆದರೆ ಸರ್ಕಾರ ಈ ಒತ್ತಾಯವನ್ನು ಕೇಳಿಸಿಕೊಳ್ತಿಲ್ಲ. ಯುಎಪಿಎ ಅಂತಹ ಕಠಿಣ ಕಾನೂನುಗಳು ಮುಸ್ಲಿಮರು, ಪ್ರಗತಿಪರರು, ಸರ್ಕಾರದ ಜನವಿರೋಧಿ ನಡೆಯ ವಿರುದ್ಧ ಧ್ವನಿ ಎತ್ತುವ ಹೋರಾಟಗಾರರ ಮೇಲೆ ಹೇರಲು ಮಾತ್ರ ಇದೆಯಾ? ಸಮಾಜಘಾತಕ ಕೃತ್ಯ ಎಸಗುವ, ಗುಂಪು ಹತ್ಯೆ ನಡೆಸುವ ಸಂಘ ಪರಿವಾರದವರ ಮೇಲೆ ಯಾಕೆ ಈ ಕಠಿಣ ಕಾನೂನುಗಳನ್ನು ಹಾಕಲಾಗ್ತಿಲ್ಲ? ಬ್ಯಾರಿ ಸಮುದಾಯದ ಚರ್ಚೆ ಸರಿಯಾಗಿದೆ. ಕುರಿ ಕೊಟ್ಟು ಯಾರೂ ನಮ್ಮನ್ನು ಕುರಿ ಮಾಡುವುದು ಬೇಡ. ಕ್ರಿಮಿನಲ್ಗಳಿಗೆ ಶಿಕ್ಷೆ ಆಗುವಂತೆ ಮಾಡಿ ನಮಗೆ ನ್ಯಾಯ ಒದಗಿಸಲಿ, ಅಷ್ಟು ಸಾಕು. ಕುರಿ ನೀಡಲು ನಾವು Congress ಗೆ ಮತ ಹಾಕಿರೋದಲ್ಲ. ಕುರಿ ಯಾರು ಬೇಕಾದರೂ ಕೊಡಬಹುದು. ನಮ್ಮ ಸಮಸ್ಯೆಗೆ ಸ್ಪಂದಿಸುವ ರಾಜಕೀಯ ನಾಯಕರು ನಮಗೆ ಬೇಕಾಗಿದ್ದಾರೆ. ಅಂತಹ ನಾಯಕರನ್ನ ಆಯ್ಕೆ ಮಾಡಲು ಬ್ಯಾರಿ ಸಮುದಾಯ ಒಗ್ಗಟ್ಟಾಗಬೇಕಾಗಿದೆ ಎಂದು ಕೆ ಎಚ್ ಅಬುಬಕರ್ ಹೇಳಿದ್ದಾರೆ. ಸರ್ಕಾರದ ವಿರುದ್ಧ ನಡೆಯುತ್ತಿರುವ ಈ ಚರ್ಚೆಗೆ ಹೆಚ್ಚಿನವರು ಧ್ವನಿಗೂಡಿಸಿದ್ದಾರೆ. ಕೆಲವು ಗ್ರೂಪ್ಗಳಲ್ಲಿ ಪರ ವಿರೋಧ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಶನಿವಾರ ಸಂಜೆ ಆರಂಭವಾದ ಚರ್ಚೆ ಸೋಮವಾರವೂ ಮುಂದುವರೆದಿದೆ. ಚರ್ಚೆಯ ಕಾವು ಹೆಚ್ಚುತ್ತಿದ್ದಂತೆ Congress ಪಕ್ಷದಲ್ಲಿ ಮುಂಚೂಣಿಯಲ್ಲಿರುವ ಬ್ಯಾರಿ ನಾಯಕರು ನಿಯೋಗವನ್ನು ರಚಿಸಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ರಾಜ್ಯದ ಉನ್ನತ ಪೊಲೀಸ್ ಅಧಿಕಾರಿಗಳನ್ನು ಭೇಟಿ ಮಾಡಿ ಜಿಲ್ಲೆಯ ಶಾಂತಿಪ್ರಿಯ ಜನರ ಬೇಡಿಕೆ, ಅದಕ್ಕಿರುವ ಪರಿಹಾರದ ಬಗ್ಗೆ ಚರ್ಚಿಸಲು ತೀರ್ಮಾನಿಸಿದೆ ಎಂದು ತಿಳಿದುಬಂದಿದೆ. ಈ ಹಿಂದೆಯೂ ಇಂತಹ ಹಲವು ನಿಯೋಗ, ಭೇಟಿ, ಚರ್ಚೆ, ತೀರ್ಮಾನಗಳು ನಡೆದಿವೆ. ಆದರೂ ಯಾವುದೂ ಫಲ ನೀಡಿಲ್ಲ. ಮುಂದೆ ನಡೆಯುವ ನಿಯೋಗದ ಭೇಟಿಯ ಉದ್ದೇಶವಾದರೂ ಫಲ ನೀಡಲಿದೆಯಾ ಎಂಬುದನ್ನು ಕಾದು ನೋಡಬೇಕಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.